ಧಾರವಾಡ ಜಿಲ್ಲೆಯ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಹಾಗೂ ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಸಂಯೋಗದಲ್ಲಿ ಜಿಲ್ಲಾ ಪಂಚಾಯತ್ ಧಾರವಾಡ ತಾಲೂಕು ಪಂಚಾಯತ್ ಹುಬ್ಬಳ್ಳಿ ವತಿಯಿಂದ ಸಂಜೀವಿನಿ ಮಾಸಿಕ ಸಂತೆ ಪ್ರದರ್ಶನ ಮತ್ತು ಮಾರಾಟ ಮೇಳ ಬ್ಯಾಹಟ್ಟಿ ಗ್ರಾಮದಲ್ಲಿ ಸಂಜೀವಿನಿ ಒಕ್ಕೂಟದಿಂದ ಪ್ರದರ್ಶನ ಹಾಗೂ ಮಾರಾಟ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಈ ಮೇಳದಲ್ಲಿ ಇಪ್ಪತ್ತೊಂಬತ್ತು ಸ್ಟಾಲ್ಗಳು ಪಾಲ್ಗೊಂಡಿದ್ದವು. ಸುತ್ತಮುತ್ತಲಿನ ಸ್ವಸಹಾಯ ಸಂಘದ ಮಹಿಳೆಯರು ಭಾಗವಹಿಸಿದ್ದರು. ಪ್ರತಿಯೊಂದು ಗ್ರಾಮದ ಮಹಿಳೆಯರು ಸ್ವಸಹಾಯ ಸಂಘದ ಮಹಿಳೆಯರು ಉತ್ಪಾದಿಸುವ ವಸ್ತುಗಳು ಪ್ರದರ್ಶನ ಮಾರಾಟ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇವರಿಗೆ ಉಚಿತವಾಗಿ ಸ್ಟಾಲಿನ ವ್ಯವಸ್ಥೆ ಮಾಡಲಾಗಿರುತ್ತದೆ ಎಂದು ವ್ಯವಸ್ಥಾಪಕರಾದ ಭರತೇಶ್ ಗೌಡ ಪಾಟೀಲ್ ತಿಳಿಸಿದರು.
ಸರ್ ನಮಸ್ತೆ, ನನ್ನ ಹೆಸರು ಭರತೇಶ್ ಗೌಡ ಪಾಟೀಲ್ ಅಂತ, ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕನಾಗಿ ಎನ್ ಆರ್ ಎಲ್ ಎಂ ಯೋಜನೆ ಅಡಿ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿವಸ ನಾವು ಬ್ಯಾಹಟ್ಟಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಾವು ಮಾಸಿಕ ಸಂತೆಯನ್ನು ಏರ್ಪಾಟನ್ನು ಮಾಡಿದ್ದೀವಿ. ಜಿಲ್ಲಾ ಪಂಚಾಯತಿಯನ್ನು ಅನುದಾನವನ್ನು ಕೊಟ್ಟಿರ್ತಾರಲ್ಲ, ಆದ್ದರಿಂದ ನಾವು ತ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಕ್ಕೂಟದಿಂದ, ಸಂಜೀವಿನಿ ಮಹಿಳಾ ಒಕ್ಕೂಟದಿಂದ ಏನು ಮಾಡಿದ್ದೀವಿ ಅಂತಂದ್ರೆ ಮಾಸಿಕ ಸಂತೆಯನ್ನು ಏರ್ಪಡಿಸಿದ್ವಿ. ಇದು ಉದ್ದೇಶ ಏನಪ್ಪ ಅಂತಂದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಉತ್ಪಾದಿಸುವಂಥ ವಸ್ತುಗಳನ್ನು, ಅದರಲ್ಲೂ ಸ್ವಸಹಾಯ ಸಂಘದ ಮಹಿಳೆಯರು ಉತ್ಪಾದಿಸುವಂಥ ವಸ್ತುಗಳನ್ನು ನಾವು ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ನಾವು ಇಲ್ಲಿ ಕ್ರಿಯೇಟ್ ಮಾಡಿರ್ತೀವಿ. ಸೊ ಅವ್ರಿಗೆ ಉಚಿತವಾಗಿ ಸ್ಟಾಲ್ಗಳನ್ನು ಹಾಕಿಕೊಟ್ಟಿರ್ತೀವಿ. ಅವರು ಉತ್ಪಾದಿಸುವಂಥ ವಸ್ತುಗಳನ್ನು ಅವರು ಇಲ್ಲಿ ಬಂದುಬಿಟ್ಟು ಪ್ರದರ್ಶನ ಮಾಡಿ ಅವರು ಮಾರಾಟಗಳನ್ನು ಮಾಡೋದ್ರಿಂದಾಗಿ ಅವ್ರಿಗೆ ಮಾರ್ಕೆಟಿಂಗ್ ಕೂಡ ಆಗುತ್ತೆ ಹಾಗೂ ಅವರ ಆರ್ಥಿಕತೆಯೂ ಸುಧಾರಣೆ ಆಗುತ್ತೆ ಅಂತ ಇದಕ್ಕೆ ಹೇಳಿದ್ವಿ.
ಎಷ್ಟು ಸ್ಟಾಲ್?
ಸರ್, ಇಪ್ಪತ್ತೊಂಬತ್ತು ಸ್ಟಾಲ್ಗಳು ಬರ್ತಾಯಿದೆ ಸರ್.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಪಂಚಾಯತಿಯ ಪಿಡಿಒವಾದ ರೇಣುಕಾ ಚಿತ್ತಾಪುರ್, ಮೇಳದಲ್ಲಿ ಸುತ್ತಮುತ್ತಲಿನ ಸ್ವಸಹಾಯ ಸಂಘದ ಮಹಿಳೆಯರು ಅವರು ತಯಾರಿಸಿದ ತಿಂಡಿ ತಿನಿಸುಗಳು ಹಾಗೂ ಎಲ್ಲಾ ವಸ್ತುಗಳು ಬ್ಯಾಹಟ್ಟಿ ಗ್ರಾಮದ ಎಲ್ಲ ಜನರು ಇದರ ಸದುಪಯೋಗಪಡಿಸಿಕೊಳ್ಳಬೇಕೆಂದರು.
ನಮ್ಮ ಬ್ಯಾಹಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಹಿಳಾ ಸಂಜೀವಿನಿ ಒಕ್ಕೂಟದಿಂದ ಒಂದು ಮಾಸಿಕ ಸಂತೆನ ನಾವು ಹಮ್ಮಿಕೊಂಡಿದ್ದೇವೆ. ಈ ಮಾಸಿಕ ಸಂತೆಯಿಂದ ಒಂದು ಮಹಿಳೆಯರಿಗೆ ಒಂದು ಆರ್ಥಿಕವಾಗೂ ಸಹ ಅವ್ರ ಮೇಲೆ ಬರೋಕ್ಕೆ ಸಾಧ್ಯ ಆಗ್ತದೆ. ಈ ಮಾಸಿಕ ಸಂತೆಯಲ್ಲಿ ಎಲ್ಲನೂ ಸಹ ಮನೆಯಲ್ಲಿ ತಯಾರಿಸಿದ ಪದಾರ್ಥಗಳನ್ನು ಇಲ್ಲಿ ಮಾರಾಟಕ್ಕಾಗಿ ಇಡ್ತಾರೆ. ಇದರಿಂದ ಸಹ ನಮ್ಮ ಜನರ ಆರೋಗ್ಯವೂ ಸಹ ಸುಧಾರ್ತದೆ. ಯಾಕಂದರೆ ಈಗಿಂದ ಎಲ್ಲರೂ ಮಾರುಕಟ್ಟೆಯ ಮ- ಪದಾರ್ಥಗಳನ್ನು ತಿನ್ನೋದ್ರಿಂದ ಅದರಿಂದ ಕೆಲವೊಂದು ಪೌಡ್ರ್ ಆಗಲಿ, ಕೆಲವೊಂದು ಆರೋಗ್ಯಕ್ಕೆ ಹಾನಿಕರವಾದಂಥ ಪದಾರ್ಥಗಳಿರ್ತವೆ. ಮನೆಯಲ್ಲೇ ಅದನ್ನು ತಯಾರಿಸಿ ವಿವಿಧ ಪದಾರ್ಥಗಳನ್ನ ಖರೀದಿಸೋದ್ರಿಂದ ನಮ್ಮ ಆರೋಗ್ಯ ಜೊತೆಗೆ ಮಹಿಳಾ ಒಕ್ಕೂಟದ ಮಹಿ ಮಹಿಳಾ ಸಂಘಕ್ಕೂ ಕೂಡ ಇದರಿಂದ ಆರ್ಥಿಕವಾಗಿ ಅನುಕೂಲ ಸಾಧ್ಯ ಆಗ್ತದೆ. ಹಾಗೆ ಅವ್ರ ಮೇಲೆ ಬರಲು ಸಾಧ್ಯ ಆಗ್ತದೆ ಅಂತ ನಾನು.
ಮಾರಾಟಕ್ಕೆ ಬಂದಂತ ಮಹಿಳೆಯರು ತಾವು ತಯಾರಿಸಿದ ಕೆಂಪು ಮೆಣಸಿನ ಪುಡಿ, ಅರಿಶಿಣ ಪುಡಿ, ಹಪ್ಪಳ, ಹೋಳಿಗೆ, ಹತ್ತು ತರದ ಉಪ್ಪಿನಕಾಯಿ, ಇತರೆ ತಿಂಡಿ ತಿನಿಸುಗಳು ಹಾಗೂ ಸ್ಟೇಷನರಿ ಐಟಮ್ಸ್, ಬಳೆ, ರೊಟ್ಟಿ, ಶೇಂಗಾ ಚಿಕ್ಕಿ, ಶೇಂಗಾ ಚಟ್ನಿ, ತರತರದ ಬಿಸ್ಕೆಟ್ಗಳು, ಊಟದ ತಟ್ಟೆಗಳು ಹೀಗೆ ಮಹಿಳೆಯರು ತಯಾರಿಸಿದ ಎಲ್ಲಾ ತಿನಿಸುಗಳು ಮತ್ತು ಸಾಮಗ್ರಿಗಳನ್ನು ಸಂಜೀವಿನಿ ಒಕ್ಕೂಟದಲ್ಲಿ ಭಾಗವಹಿಸಿದ್ದು ಸಂತೋಷವಾಗಿದೆ ಎಂದು ತಿಳಿಸಿದರು.
ಹುಬ್ಳಿ ತಾಲೂಕು, ಧಾರವಾಡ ಜಿಲ್ಲಾ. ನಾನು ಈ ಒಂದು ಒಕ್ಕೂಟ, ಸಂಜೀವಿನಿ ಒಕ್ಕೂಟದಲ್ಲಿ ಭಾಗವಹಿಸಿರ್ತೇನೆ ಮತ್ತು ನಾನು ಮನೆಯಲ್ಲೇ ತಯಾರವನ್ನು ಪ್ರೈವೇಟನ್ನು ನಮ್ಮದು ಸ್ವಂತ ಬಿಸ್ನೆಸ್. ಯಾಕಂದ್ರೆ ಖಾರ ಪುಡಿ ಇರ್ಬೋದು, ಮಸಾಲೆ ಖಾರ ಇರ್ಬೋದು, ಅರ್ಶಿಣ ಪುಡಿ, ಈ ಥರ ಹಪ್ಪಳ, ಹೋಳ್ಗೆ, ಹಪ್ಳ, ಉಪ್ಪಿನಕಾಯಿ, ತರಕಾರಿ ಕರಿಂಡಿ, ಈ ಥರ ನಾವು ಮನೆಯಲ್ಲಿ ಎಲ್ಲದು ಮನೆಯಲ್ಲೇ ರೆಡಿ ಮಾಡಿಕೊಂಡು ಹುಬ್ಳಿ ಒಳಗೆ ಒಂದು ಅಂಗಡಿ ಮಾಡೇವಿ ಬಂಕಾಪುರ ಚೌಕ್ನಲ್ಲಿ. ಅಲ್ಲೇ ಕಸ್ಟಮರ್ ಬರ್ತಾರೆ. ಆ ಬಳಿಕ ನಾನು ಇಲ್ಲೆಲ್ಲ ಹಿಂಗೆ ಕರೆದಾಗ ನಾ ಎಲ್ಲ ಕಡೆ ಹೋಗಿರ್ತೇನೆ. ಈಗ ಸ್ವಂತ ನಾವು ಅನ್ನೋದು ಒಂದು ನಮ್ಗೆ ಅಭಿಮಾನ. ನಮ್ಮ ಒಂದು ಎಲ್ಲೇ ಬೇರೆದವ್ರ ಹೊಲ್ದಾಗ ಹೋಗಿ ದುಡಿಯೋಕ್ಕಿಂತ ಸ್ವಂತ ನಾವು ಮಾಡ್ಕೊಂಡು ಹೋಗ್ಬೇಕಂತೇಳಿ ಅದನ್ನು ನಾವು ಮಾಡ್ಕೊಂಡು ಹೊಂಟೇವಿ. ಇದರಿಂದ ನಮ್ಗೆ ಒಳ್ಳೇದಾಗೈತೆ. ಮತ್ತು ಸಂಜೀವಿನಿ ಒಕ್ಕೂಟದಿಂದ ನಮ್ಗೆ ಎಲ್ಲ ಕಡೆಯಿಂದನೂ ಕರೀತಾರೆ. ಎಲ್ಲದರಲ್ಲಿ ಇವತ್ತು ಬೆಳ್ಳಟ್ಟಿರ್ಬೋದು, ಕುಸುಗಲ್ ಇರ್ಬೋದು, ಚೆಬ್ ಇರ್ಬೋದು, ಎಲ್ಲ ಕಡೆನೂ ಹೋಗಿ ಬಂದೇನಿ. ಬೆಳಗಾವಿ, ಮೈಸೂರು, ಬೆಂಗಳೂರು ಎಲ್ಲ ಕಡೆ ಹೋಗಿ ಬಂದೇನಿ. ಇದರಿಂದ ನಮ್ಗೆ ಒಳ್ಳೆಯ ಉತ್ತಮವಾಗಿ ವ್ಯಾಪಾರ ನಡೆದೈತಿ.
ಎಷ್ಟು ವರ್ಷ ಆಯ್ತವ?
ಈಗಾಗಲೇ ಆರು ವರ್ಷ ಆತು. ಎರಡು ಸಾವಿರದ ಹತ್ತೊಂಬತ್ತರಿಂದ ನಾ ಮಾಡಕ್ಕೆ ಕುಂತೇನೆ. ಇದರಲ್ಲಿ ಮನೆಯಲ್ಲಿ ಮಗಳು, ಸೊಸೆ, ಮಗ ಎಲ್ಲರೂ ಸಹಕಾರ ಕೊಟ್ರ, ಮೇನ್ ಯಜಮಾನ್ರು ಸಹಕಾರ ಕೊಟ್ರ. ಒಂದು ಐದು ದಿನ ಇರಲಿ, ಹತ್ತು ದಿನ ಇರಲಿ, ಹಿಂಗೆಲ್ಲ ಯಾ ಬೇರೆ ಕಡೆ ಹೋದರೂ ನಾವು ಸ್ಟಾಲ್ನಲ್ಲಿ ಉಳ್ಕೊಂಡಾದರೂ ವ್ಯಾಪಾರ ಮಾಡ್ಕೊಂಡು ಮನೆಗೆ ಬರ್ತೇವೆ.
ಆಯ್ತು. ತಮ್ಮ
ಇದ್ರ ಬಗ್ಗೆ ನನಗೆಲ್ಲ ತುಂಬ ಸಂತೋಷ ಐತಿ. ನಿಮ್ಮ ಕೇಂದ್ರದಿಂದ ಬಂದಿದ್ದಕ್ಕಾಗಿ ನಿಮಗೂ ನನ್ನ ನಮಸ್ಕಾರ ತಿಳಿಸ್ತೇನೆ.
ಹ್ಞೂ
ನಮ್ಮ ಸಂಜೀವಿನಿ ಒಕ್ಕೂಟದವರಿಗೆ ಎಲ್ಲರಿಗೂ ನನ್ನ ನಮಸ್ಕಾರ.
ತಮ್ಮ ಹೆಸರು?
ಲಲಿತಮ್ಮ ಚಿಕ್ಕಮಠ.